ಆತ್ಮೀಯರೇ, welcome to ವಿಜ್ಞಾನ ಜಗತ್ತು.
ಮಾನವನ ಮೆದುಳಿನ ಅಂದವಾದ ಚಿತ್ರವನ್ನು ಹೇಗೆ ಬಿಡಿಸೋದು ನೋಡೋಣ ಬನ್ನಿ. ಮೊದಲು ಕೋನಮಾಪಕದ ಸಹಾಯದಿಂದ ಅತ್ಯಂತ ಸುಂದರವಾದ ನಾಲ್ಕು ಅಂಕದ ಮೆದುಳಿನ ಚಿತ್ರವನ್ನು ಸುಲಭವಾಗಿ ಚಿತ್ರಿಸ್ಬೋದು. ಬಟ್ ಅದಕ್ಕಿಂತ ಮೊದಲು ಕೋನಮಾಪಕದಲ್ಲಿ ನಾವು ಇಪ್ಪತ್ತು ಡಿಗ್ರಿ ಆ ಕೋನಮಾಪಕವನ್ನು ವಾಲಿಸಿ ಇಡಬೇಕು ಈ ಥರ, ರೈಟ್. ಈಗ ಅದರ ಸುತ್ತಲೂ ಒಂದು ನೀಳವಾದ ಗೆರೆಯನ್ನು ಎಳೆದುಕೊಳ್ಬೇಕು ಈ ಥರ, ರೈಟ್. ನಾವು ಎಳೆದ್ಮೇಲೆ ಈ ಥರ ಕಾಣ್ತದೆ. ಬಟ್ ಅದಕ್ಕಿಂತ ಮೊದಲು ಆ ಮಧ್ಯಭಾಗದಲ್ಲಿ ಏನು ಚಂದ್ರಾಕಾರ ಇದೆ ಅಲ್ಲಿ ಒಂದು ಗೆರೆಯನ್ನು ಎಳಿಬೇಕು. ಈ ಥರ ಎಳೆದು ಒಂದು ಗಾಳಿಪಟದಲ್ಲಿ ಹೇಗೆ ದಾರ ಕಡ್ಡಿಗಳ ರಚನೆ ಇರ್ತದೆ ಆ ಥರ ನಾವು ಒಂದು ರಚನೆಯನ್ನು ಇಲ್ಲಿ ಈ ಥರ ಬಿಡಿಸ್ಕೋಬೇಕು. ಈ ಗೆರೆಯನ್ನು ಸ್ವಲ್ಪ ತೆಗೆದು ಕೆಳಗಡೆ ಭಾಗಕ್ಕೆ ಭಾಗಿಸಬೇಕು, ರೈಟ್. ಈ ಥರ ಇದರ ಈ ಭಾಗ ಸ್ವಲ್ಪ ಓರೆಯಾಗಿತ್ತು, ಆ ಭಾಗವನ್ನು ನಾನು ಸರಿ ಮಾಡ್ತಾ ಇದ್ದೇನೆ, ರೈಟ್. ಇದರ ಮೇಲ್ಭಾಗದಲ್ಲಿ ಟೊಪ್ಪಿಗೆ ಥರ ಈ ಥರ ಒಂದು ಗೆರೆಯನ್ನು ಎಳೆದುಕೊಂಡು ಆ ಭಾಗವನ್ನು ಈ ಥರ ಕೂಡಿಸ್ಕೊಂಡ್ಬಿಡಬೇಕು. ಈ ಕಡೆ ಒಂದು ಸೈಡ್ ದಪ್ಪಲಾಗಿ ಒಂದು ಸೈಡ್ ಚಿಕ್ಕದಾಗಿರಬೇಕು. ಇನ್ನು ಅದರ ಗುಂಟ ಬಂದು ಈ ಗೆರೆಯ ಈ ಥರ ತೆಗೆದುಕೊಂಡು ಬಂದು ಇಲ್ಲಿ ದಪ್ಪಣೆ ಆದಂಥ ಪಿಟ್ಯುಟರಿ ಗ್ರಂಥಿಯನ್ನು ರಚನೆ ಮಾಡಿ ಅಲ್ಲಿಂದ ಫಾನ್ಸ್, ಅಲ್ಲಿಂದ ಮೆಡುಲಾ, ಅಲ್ಲಿಂದ ಮಣಿಶಿರ ಈ ಥರ ತಗೋತೀವಿ. ಇನ್ನು ಈ ಕಡೆ ಭಾಗಕ್ಕೆ ಬಂದರೆ ಆ ಗೆರೆಯನ್ನು ಡಬಲ್ ಮಾಡ್ತಾ ಬರ್ತಾ ಇದ್ದೀವಿ. ಬಟ್ ಈ ಕಡೆ ಬಂದು ಉಲ್ಟಾ ಮೂರು ಬರೆದ ಹಾಗೆ ಬರೆದು ಅಲ್ಲಿಂದ ಒಂದು ಭಾಗವನ್ನು ನಾವು ಅನುಮಸ್ತಿಷ್ಕಕ್ಕೆ ಕನೆಕ್ಷನ್ ಆಗಿ ಬಿಡ್ತೀವಿ. ಇನ್ನು ಅದರ ತೆಳಾಡುವ ಭಾಗವನ್ನು ಕನೆಕ್ಟ್ ಮಾಡಿಬಿಡೋದು. ಇಲ್ಲಿ ಏನು ನಮ್ಗೆ ಕಾಣ್ತಿದೆ ಓರೆ, ಆ ಕಾರ್ನರ್ದಿಂದ ಆ ಮೇಲಿನ ಭಾಗವನ್ನು ಸರಿಯಾಗಿ ಜೋಡಿಸ್ಕೊಳ್ಬೇಕು, ರೈಟ್, ಈ ಥರ. ಇನ್ನು ಈ ಕಡೆ ಭಾಗಕ್ಕೆ ಬಂದರೆ ಅಣುಮಸ್ತಿಷ್ಕವನ್ನು ತೆಗಿಬೇಕು. ಅಣುಮಸ್ತಿಷ್ಕದಲ್ಲಿ ನಾವು ಗಿಡದ ಹಾಗೆ ಈ ಥರ ಮೂರು ಕೊಂಬೆಗಳನ್ನು ತೆಗಿತೀವಿ. ಆ ಕೊಂಬೆ ಮೇಲೆ ಹೇಗೆ ತೆಂಗಿನ ಗರಿಗಳಿರ್ತಾವಲ್ಲ ಆ ಥರ ನಾವು ಚಿತ್ರಿಸ್ಕೋತಾ ಬರ್ತಾ ಇದ್ದೀವಿ, ರೈಟ್. ಈ ಥರ ಮೂರು ಭಾಗಗಳಲ್ಲಿ ಇದೇ ಥರ ಮಾಡಿಕೊಂಡು ಇದರ ಹೊರ ಕವಚವನ್ನು ತೆಗಿಬೇಕು. ಈ ಥರ ನಾವು ಎಲೆಯ ಮುಂಭಾಗ ತೆಗಿತಾರಲ್ಲ ಆ ಥರ ಮೂರು ಭಾಗಗಳನ್ನು ತೆಗಿತಾ ಇದ್ದೇನೆ. ನಾನೀಗ ತೆಗೆಯುವಾಗ ಈ ಥರ ತೆಗೆದು ಅದರ ಕವಚವನ್ನು ಕೊಡಬೇಕು. ನಾನು ತೆಗೆಯುವಾಗ ಸ್ವಲ್ಪ ಈ ಕಡೆ ಕೆಳಗಡೆ ಭಾಗ ಅಗಲಾಗಿತ್ತು, ಹಾಗಾಗಿ ಅದರ ಒಳಗಡೆ ಭಾಗದಿಂದನೇ ಅದರ ಮೇಲಿನ ಕೋರ್ಟೆಕ್ಸನ್ನು ತೆಗಿತಾ ಇದ್ದೀನಿ, ಅಥವಾ ತೊಗಟೆ ಭಾಗ ಅಂತ ಅನ್ಬೋದು, ರೈಟ್. ಈ ಥರ ನಾವು ಅನುಮಸ್ತಿಷ್ಕವನ್ನು ಕಂಪ್ಲೀಟ್ ಮಾಡಿದ್ದೀವಿ. ಬಟ್ ನಾವು ಹಿಂಬದಿ ನೋಡಿದರೆ ಸ್ವಲ್ಪ ಹೊರಭಾಗಕ್ಕೆ ಅದು ರೇಖೆ ಬಂದಂಗಿದೆ. ಆ ಭಾಗದ ರೇಖೆಯನ್ನು ಸ್ವಲ್ಪ ತಳಗಡೆ ಒಳಗಡೆ ತೆಗೆದುಕೊಂಡು ಬಂದು ಅನುಮಸ್ತಿಷ್ಕಕ್ಕೆ ಕನೆಕ್ಟ್ ಮಾಡ್ಕೋದು, ರೈಟ್, ಈ ಥರ.
ಇನ್ನು ನಾವು ಮೆದುಳಿನಲ್ಲಿ ಮಡಿಕೆಗಳನ್ನು ತೆಗಿಬೇಕು. ಮಡಿಕೆಗಳನ್ನು ಹೇಗೆ ತೆಗೆದು? ಸೊ ಅದರ ಮೇಲ್ಭಾಗಕ್ಕೆ ಸರಿಯಾಗಿ ಈ ಥರ ಅರ್ಧ ಚಂದ್ರಾಕಾರದ ರೀತಿಯಲ್ಲಿ ಸಣ್ಣ ಸಣ್ಣ ಅರ್ಧ ಚಂದ್ರಗಳನ್ನು ಬರಿತಾ ಹೋಗೋದು ಪೂರ್ತಿ ಮೆದುಳಿನ ಹೊರಭಾಗದಲ್ಲಿ. ಹಾಗೆಯೇ ಈ ಮಧ್ಯಭಾಗದಲ್ಲಿ ನಮಗೆ ಡಯಾನ್ಸೆಫಲಾನ್ ಕಾಣ್ತಾ ಇದೆ, ಆ ಅದರ ಮೇಲೂ ಸಹ ದೊಡ್ಡದಾದಂಥ ಈ ಥರ ಮಡಿಕೆಗಳನ್ನು ತೆಗಿತೀವಿ. ರೈಟ್. ಇನ್ನು ಮಡಿಕೆಗಳು ಹೀಗೆ ಇರಬೇಕು ಅನ್ನೋಂಥ ಯಾವುದೇ ರಿಸ್ಟ್ರಿಕ್ಷನ್ಸ್ ಇರಲ್ಲ. ಬಟ್ ಆದರೂ ಸಹ ನಾವು ಕೆಲವೊಂದು ಕಡೆ ಮಡಿಕೆಗಳನ್ನು ಈಸಿಯಾಗಿ ಮಾಡ್ಕೊಳ್ಳಿಕ್ಕೆ ಇಲ್ಲೊಂದು ಯು ಆಕಾರದಲ್ಲಿ ಒಂದು ಮಡಿಕೆಯನ್ನು ತೆಗಿತಾ ಇದ್ದೀನಿ. ಆ ಕಡೆ ಭಾಗ ಈ ಕಡೆ ಭಾಗ ಎರಡು ಕಡೆ ಕವಲುಗಳಾಗಿ ಹೋಗಿದೆ. ಇನ್ನು ಅದರ ಮಧ್ಯಭಾಗದಿಂದ ಒಂದು ರೇಖೆ ಬೇರೆ ಕಡೆ ಹೋಗ್ತದೆ. ಈ ಕೆಳಗಡೆ ಭಾಗಕ್ಕೆ ಬಂದು ರೈಟ್ ಇಲ್ಲಿ ಜಾಯಿನ್ ಆಗ್ತ ಮಾಡ್ತಾ ಇದ್ದೇನೆ. ಹೀಗೆ ತೆಗಿಬೇಕು ಅನ್ನುವಂಥ ಯಾವ ರಿಸ್ಟ್ರಿಕ್ಷನ್ಸು ಇಲ್ಲ. ಇನ್ನು ಈ ಮಧ್ಯಭಾಗದಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ, ಆ ಭಾಗದಲ್ಲಿ ಒಂದು ಸಣ್ಣ ಮಡಿಕೆ ಈ ಥರ ಉಲ್ಟಾ ವಾಯ್ ಥರ ಅಥವಾ ಈ ಥರ ಕನೆಕ್ಷನ್ ಇರುವ ಥರ ನಾವು ತೆಗೆದ್ರೆ ಈಸಿಯಾಗಿ ಆ ಮಡಿಕೆಗಳನ್ನು ಕವರ್ ಮಾಡ್ಕೋತ ಹೋಗ್ತೀವಿ. ಇನ್ನು ಇದರ ಮೇಲ್ಭಾಗದಲ್ಲಿ ಮಡಿಕೆಗಳನ್ನು ತೆಗಿಬೇಕು. ಈ ಲಾಸ್ಟ್ ಎಂಡ್ ಪಾರ್ಟ್ ಅನುಮಸ್ತಿಷ್ಕ ಇದೆಯಲ್ಲ, ಈ ಭಾಗದಲ್ಲಿ ಬಂದು ಜೋಡಿಸ್ತಾ ಇದ್ದೀನಿ. ಈ ಥರ ಜೋಡಿಸ್ಕೊಂಡು ಬಿಡ್ತಾ ಇದ್ದೀನಿ. ಇನ್ನು ಮಧ್ಯಭಾಗದಲ್ಲಿ ಸ್ವಲ್ಪ ಕವರ್ ಮಾಡಲಿಕ್ಕೆ ಕೆಲವೊಂದಿಷ್ಟು ಉಲ್ಟಾ ವಾಯ್ ಥರ ರಚನೆಗಳನ್ನ ತೆಗಿತಾ ಇದ್ದೇನೆ. ಇನ್ನು ಇದರ ಮೇಲ್ಭಾಗ ಇದೆಯಲ್ಲ, ನೀವು ಹೇಗೆ ಬೇಕಾದರೂ ಮಡಿಕೆಗಳನ್ನು ಕವರ್ ಮಾಡಬಹುದು. ರೈಟ್. ನಿಮಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಈ ಚಿತ್ರಣ ತುಂಬ ಸುಲಭವಾಗಿ ತೆಗಿತೀರಿ. ಪೂರ್ತಿ ಅಂಕಗಳನ್ನು ನೀವು ಸುಲಭವಾಗಿ ಗಳಿಸ್ಬೋದು. ಈ ಮಧ್ಯಭಾಗದಿಂದ ಒಂದು ರೇಖೆಯನ್ನು ತೆಗೆದು ಆ ಯು ತೆಗೆದಿದ್ವಲ್ಲ ಅದಕ್ಕೆ ತಳಭಾಗಕ್ಕೆ ಹೋಗಿ ಜೋಡಿಸ್ತಾ ಇದ್ದೀನಿ. ಇನ್ನು ಆ ಮೇಲ್ಭಾಗದಲ್ಲಿ ಏನು ಗ್ಯಾಪ್ ಕಾಣ್ತಾ ಇತ್ತು ಆ ಭಾಗದಲ್ಲಿ ನಾನು ಕೆಲವೊಂದಿಷ್ಟು ಕವರ್ ಮಾಡಲಿಕ್ಕೆ ಈ ಥರ ಮಡಿಕೆಗಳನ್ನು ಮಾಡ್ತಾ ಇದ್ದೇನೆ. ರೈಟ್. ಸ್ವಲ್ಪ ಎಲ್ಲೆಲ್ಲಿ ನಮ್ಗೆ ಅತಿ ಹೆಚ್ಚು ಖಾಲಿ ಸ್ಪೇಸ್ ಅನ್ನಿಸ್ತದ ಆ ಭಾಗದಲ್ಲಿ ಈ ಥರ ಮಡಿಕೆಗಳನ್ನು ತೋರಿಸಿದ್ರೆ ಸಾಕು, ನಿಮಗೆ ಕಂಪ್ಲೀಟ್ ಮಾರ್ಕ್ಸ್ಗಳು ಸಿಗ್ತವೆ. ಇನ್ನು ಮೆದುಳಿನ ಮೇಲೆ ಮೂರು ಪದರಗಳಿರ್ತವೆ ಮೆನಿಂಜಸ್ದು. ಆ ಮೂರು ಪದರಗಳನ್ನು ನಾವು ಈ ಥರ ಕೋನಮಾಪಕ ಇಟ್ಟು ಮೂರು ಲೇಯರ್ಸ್ಗಳನ್ನು ಎಳಿಬೋದು. ಆದರೆ ಇಲ್ಲಿ ಎಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಭಾಗಗಳನ್ನು ಕೊನೆಯವರೆಗೂ ನಾವು ಈ ಥರ ಕನೆಕ್ಟ್ ಮಾಡ್ತಾ ಹೋಗ್ತಾ ಬಂದರೆ ನಮ್ಮ ಪೂರ್ತಿ ಮೂರು ಪದರಗಳು ಇಲ್ಲಿಗೆ ರಚನೆಯನ್ನು ಈ ಥರ ನಾವು ಮಾಡಿ ತೋರಿಸ್ಬೋದು. ಈ ಮೂರು ಪದರಗಳ ರಚನೆ ಮುಗೀತು ಅಂದರೆ ಇದರ ಮೇಲೆ ಒಂದು ದೊಡ್ಡ ಕಪಾಲದ ರಚನೆಯನ್ನು ನಾವು ತೆಗಿಬೇಕಾಗ್ತದೆ. ಕಪಾಲ ಅಂದರೆ ತಲೆಬುರುಡೆ. ಈ ತಲೆಬುರುಡೆ ತೆಗಿಕ್ಕಿಂತ ಮೊದಲು ಈ ತೆಗೆದಂಥ ಎಲ್ಲ ಭಾಗಗಳನ್ನ ಸರಿ ಮಾಡ್ತಾ ಇದ್ದೀವಿ. ಈ ಮುಂಭಾಗ ಇದು ಹಣೆ ಭಾಗದಲ್ಲಿ ಒಂದು ಎಲುಬಿನ ಚೂರನ್ನು ತೋರಿಸ್ಲಿಕ್ಕೆ ಈ ಥರ ನಾನು ಇಲ್ಲಿ ತಗೊಂಡು exactly opposite of pituitary gland.
ಆ ಪಿಟ್ಯುಟರಿ ಗ್ರ ಗ್ರಂಥಿಯ ಮುಂಭಾಗದಲ್ಲಿ ನಾನು ಈ ಥರ ಎಂಡ್ ಮಾಡಿ ಪೂರ್ತಿ ಕವರ್ ಮಾಡಿ ತೊಗೊಂಡು ಬಂದು ಎಂಡ್ ಮಾಡಿಬಿಡ್ತಾ ಇದ್ದೀನಿ. ಆ್ಯಕ್ಚುಲಿ ಅಣು ಮಸ್ತಿಷ್ಕ ತಂದು ಎಂಡ್ ಮಾಡಿಬಿಡ್ಬೇಕು ಅಂದರೆ ಈ ಥರ ಸುಂದರವಾದ ಚಿತ್ರ ನಮ್ಗೆ ಕಾಣಿಸ್ತದೆ, ಫುಲ್ ಅಂಕ ಸಿಗ್ತವೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು.